ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಕಿಚನ್ ವೇಸ್ಟಿಂದ ನಮ್ಮ ಗಾರ್ಡನ್ಗೆ ಒಳ್ಳೆ ಗೊಬ್ಬರ ಕೊಡೋಣ ಅಂದ್ಬಿಟ್ಟು ನಾನು ಹೇಗೆ ಗೊಬ್ಬರ ಮಾಡ್ತೀನಿ ಅದನ್ನು ನಿಮಗೆ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಮತ್ತು ನನ್ನ ಗಾರ್ಡನ್ ನೋಡಿದವ್ರು ಎಲ್ಲರೂ ಹೇಳ್ತಾರೆ, ತುಂಬ ನೀಟಾಗಿ ಇಟ್ಕೊಂಡಿದ್ದೀರಾ, ಎಲ್ಲೂ ಗಲೀಜು ಮಾಡ್ಕೊಂಡಿಲ್ಲ. ಕೆಲವು ಸ್ನೇಹಿತರ ಮನೇಲಿ ನಾನು ನೋಡಿದ್ದೀನಿ, ಗೊಬ್ಬರ ನಾನೇ ಮನೇಲೆಲ್ಲ ಮಾಡ್ಕೊಳ್ತೀನಿ ಅಂತಾರೆ. ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ, ಹುಳ ಎಲ್ಲ ಓಡಾಡುತ್ತೆ ಆ ರೀತಿ. ಯಾಕಂದರೆ ಮನೇಲಿ ನಾವು ಗೊಬ್ಬರ ಮಾಡೋದು ನೀಟಾಗಿರಬೇಕಲ್ವ ಸ್ನೇಹಿತರೆ. ನಾನು ಮಾಡೋದು ಹೀಗೆ. ನನ್ನನ್ನು ತುಂಬ ಜನ ಸ್ನೇಹಿತರು ತುಂಬ ನೀಟಾಗಿ ಇಟ್ಕೊಂಡಿದ್ದೀರಾ ನಿಮ್ಮ ಗಾರ್ಡನ್ ಅಂತ ಹೇಳಿದ್ರು. ಆ ಖುಷಿ ಸಂಭ್ರಮನ ನಿಮ್ಮ ಜೊತೇಲಿ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲರೂ ನಮ್ಮ ಮನೆಗೆ ಯಾರೇ ಬಂದ್ರೂ ನಮ್ಮ ಗಾರ್ಡನ್ ನೋಡೇ ನೋಡ್ತಾರೆ, ಎಷ್ಟು ಚೆನ್ನಾಗಿದೆ, ಹೂವು ಹಣ್ಣು ಕಾಯಿ ಸೊಪ್ಪೆಲ್ಲ ಸಿಗುತ್ತಲ್ಲ, ಕ್ಯಾರೆಟಿಂದ ಮೂಲಂಗಿ ನೀವೆಲ್ಲ ನೋಡೇ ಇದ್ದೀರಾ, ಬೀನ್ಸು ಲೆಕ್ಕಕ್ಕಿಲ್ಲ, ಬದನೆಕಾಯಿ ಆಗಲಿ ಚಪ್ಪರದ ಅವರೆಕಾಯಿ ಆಗಲಿ, ಹೀಗೆ ಹಲವಾರು ತರಕಾರಿಗಳು, ಹಾಗಲಕಾಯಿ ಎಲ್ಲ ಸಿಗುತ್ತೆ. ಆದರೆ ನೀಟಾಗಿರುತ್ತೆ. ಆದರೆ ನಾನು ಕೋಕೋಪಿಟ್ ಗೊತ್ತೇ ಇದೆಯಲ್ಲ, ತೆಂಗಿನ ನಾರು ಗೊಬ್ಬರ ಸಿಕ್ಕೇ ಸಿಗುತ್ತೆ. ಅದನ್ನು ದುಡ್ಡು ಕೊಟ್ಟು ತರೋ ಬದಲು ಅಡುಗೆ ಮನೆಯಲ್ಲಿ ಸಿಗುವಂಥ ನಾರನ್ನೇ ನಾನು ಹಾಕಿ ಗೊಬ್ಬರ ಮಾಡ್ತೀನಿ. ಮತ್ತು ಹಣ್ಣು ಸಿಕ್ಕಿ ಇದ್ದೇ ಇರುತ್ತೆ, ಹಣ್ಣಿನ ಸಿಪ್ಪೆ ಆಗಲಿ, ಸೊಪ್ಪಿಂದಾಗಲಿ, ದೇವ್ರಿಗಿಟ್ಟಿರೋ ಹೂಗಳಾಗಲಿ, ತರಕಾರಿ ಕಟ್ ಮಾಡಿದ್ದಾಗಲಿ, ಯಾವುದೇ ಆದ್ರೂ ನಮ್ಮ ಗಾರ್ಡನಿಗೆ ನಾವು ಈ ರೀತಿ ಗೊಬ್ಬರ ಮಾಡಿ ಹಾಕ್ಕೊಳ್ಬಹುದು. ಹೊರಗಡೆಯಿಂದ ದುಡ್ಡು ಕೊಟ್ಟು ತಂದು ನಾವು ಗೊಬ್ಬರ ಮಾಡೋದಕ್ಕಿಂತ ನಮ್ಮ ಅಡುಗೆ ಮನೆ ಕಿಚನ್ ವೇಸ್ಟಲ್ಲಿ ಹಸಿ ತರಕಾರಿ ಅಂದರೆ ಅದನ್ನೆಲ್ಲ ನಾವು ಗಿಡಕ್ಕೆ ಹಾಕಿ ಗೊಬ್ಬರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನಮ್ಮ ಗಾರ್ಡನ್ನು. ನಾವೇ ಬೆಳೆಸಿದ್ದಂತಹ ಗಿಡಗಳಿಗೆ ನಮ್ಮ ಮನೆಯ ಆಹಾರ ಕೊಟ್ಟು ನೀಟಾಗಿ ಇಟ್ಕೊಳ್ಳೋದಿದೆಯಲ್ಲ, ಅದು ತುಂಬ ಖುಷಿಯಾದಂತಹ ವಿಷಯ ಸ್ನೇಹಿತರೆ. ಹಾಗಾಗಿ ನಾನು ನನ್ನ ಮನೆಯಲ್ಲಿ ನಾನು ಗೊಬ್ಬರ ಮಾಡೋದು ಹೇಗೆ, ಎಷ್ಟು ನೀಟಾಗಿರುತ್ತೆ, ಎಲ್ಲೂ ಗಲೀಜು ಮಾಡ್ಕೊಳ್ಳಲ್ಲ, ಅದನ್ನು ನಿಮ್ಮ ಜೊತೆಲಿ ಹೀಗೆ ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಈ ರೀತಿ ಗೊಬ್ಬರ ಮಾಡಬೇಕಂದ್ರೆ ಎಲ್ಲೂ ಗಲೀಜು ಮಾಡ್ಕೊಳ್ದೆ ನಿಮ್ಮ ಪಾಟಿಗೆ ನೀವು ಹಾಕಿ. ನನ್ನ ಗಿಡದಲ್ಲಿ ನನ್ನ ಪಾಟು ಟೆರೆಸ್ ಗಾರ್ಡನಲ್ಲಿ ಒಂದು 200-300 ಪಾಟ್ ಇದೆ. ಎಲ್ಲದಕ್ಕೂ ನಾನು ಹೀಗೆ ಪ್ರತಿನಿತ್ಯನೂ ಪೂಜಾ ಹೂವಾಗಲಿ, ತರಕಾರಿ, ಹಣ್ಣು ಎಲ್ಲ ತೊಗೊಂಡೋಗಿ ಈ ರೀತಿ ಸುತ್ತು ನಾನೊಂಚೂರು ಕೆತ್ಬಿಟ್ಟು ಅದರೊಳಗಡೆ ಹಾಕಿ ತುಂಬಿಟ್ಟು ಗೊಬ್ಬರ ಮಾಡಿಬಿಡ್ತೀನಿ ಸ್ನೇಹಿತರೆ. ಎಲ್ಲೂ ನಾನು ಗಲೀಜಂಗೆ ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ತುಂಬ ಗಲೀಜಾಗ್ಬಿಟ್ರೆ ನಮಗೆ ನೋಡೋಕ್ಕೆ ಚೆನ್ನಾಗಿರಲ್ಲ. ನನ್ನ ಗಾರ್ಡನ್ ಎಲ್ಲರೂ ನೋಡಿ ಖುಷಿ ಪಡೋದನ್ನು ನನಗೆ ತುಂಬ ಇಷ್ಟ ಆಯಿತು. ನಿಮ್ಮ ಜೊತೆಲ್ಲೂ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡಿದೆ. ನಾನು ಮಾಡೋದು ಹೀಗೆ. ನಾನು ಕೆಲವೊಂದು ವಿಡಿಯೋಗಳಲ್ಲೆಲ್ಲ ನಾನು ತೋರಿಸಿದ್ದೀನಿ, ನಾನು ಹೇಗೆ ನೀಟಾಗಿ ಗೊಬ್ಬರ ಮಾಡ್ತೀನಿ, ಎಷ್ಟು ನೀಟಾಗಿ ನನ್ನ ಗಿಡಗಳು ಬಂದಿದೆ, ಎಷ್ಟು ಹೂ ಕೊಟ್ಟಿದೆ, ಎಷ್ಟು ಹಣ್ಣು ಕೊಟ್ಟಿದೆ, ಎಷ್ಟು ಕಾಯಿ ಕೊಟ್ಟಿದೆ, ತರಕಾರಿ ಆಗಲಿ ಕ್ಯಾರೆಟು, ಮೂಲಂಗಿ ಪ್ರತಿಯೊಂದನ್ನು ನಾನು ಬೆಳೆಸಿದ್ದೀನಿ. ಆ ಖುಷಿನ ನಿಮ್ಮ ಜೊತೆಲಿ ಹಂಚಿಕೊಂಡೆ. ನಿಮ್ಮ ಮನೆಯಲ್ಲಿ ಯಾರಾದರೂ ನೀವು ಗಿಡಗಳನ್ನು ಹಾಕ್ತೀನಿ ಅನ್ನೋದಿದ್ದರೆ ಈ ರೀತಿ ನೀಟಾಗಿ ಗಿಡಗಳನ್ನು ಹಾಕಿ ಪರಿಸರ ನೀಟಾಗಿದ್ರೇ ಚೆಂದ ಅಲ್ವಾ? ಆದರೆ ಏನೇ ಆಗಲಿ ಮನೇಲಿ ಒಂದು ಗಿಡ ನೆಡೋದು ತುಂಬ ಖುಷಿಯಾದಂತಹ ವಿಷಯ. ಅದರ ಸಂಭ್ರಮನೋ ಸಂಭ್ರಮ ಸ್ನೇಹಿತರೆ. ಹೀಗೆ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಹೇಳಿರೋದನ್ನ ನೀವು ವಿಡಿಯೋ ನೋಡಿ, ನನಗೆ ಗೊತ್ತಿರೋ ಮಟ್ಟಕ್ಕೆ ನಾನು ನಿಮಗೆ ತಿಳಿಸಿದ್ದೀನಿ. ಹೀಗೆ ನನಗೆ ಗೊತ್ತಿರೋದನ್ನ ನಾನು ಆವಾಗವಾಗ ಈ ರೀತಿ ವಿಡಿಯೋಗಳನ್ನ ಹಾಕ್ತೀನಿ. ನಿಮಗೇನಾದರೂ ಖುಷಿ ಆದಲ್ಲಿ ಕಮೆಂಟ್ಸ್ ಮೂಲಕ ನನಗೆ ಹೇಳಿ, ನಾನು ಮಾಡೋದು ಇದು ಸರಿನಾ ಇಲ್ಲ ಇನ್ಯಾವ ರೀತಿಲಾನ ಮಾಡಿದರೆ ಚೆನ್ನಾಗಿರ್ತಿತ್ತಾ ಅಂತ ಏನಾದರೂ ಹೇಳೋದಿದ್ದರೆ ಹೇಳಿ, ನಾನು ಕಲ್ತ್ಕೊಳ್ಳೋಬಲ್ಲೆ. ನಿಮಗಿದು ಉಪಯೋಗಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ. ನೀಟಾಗಿ ಗೊಬ್ಬರ ಮಾಡ್ಕೊಳ್ಳೋದು ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ಯಾಕಂದರೆ ಗಲೀಜಿಲ್ದಾಗೆ ನೀಟಾಗಿ ನಾವು ಗೊಬ್ಬರ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹೋಗಿ ಬರಲಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.